ಭಾರತ ಮೈಲಿಗಲ್ಲುಗಳನ್ನು ಸಾಧಿಸ್ತಾ ಇದೆ. engineering ವಿಭಾಗದಲ್ಲಂತೂ ಭಾರತದ್ದೇ ಮೇಲುಗೈ. ಭಾರತ ಮತ್ತೊಂದು engineering Marvel ಅನ್ನ ನಿರ್ಮಾಣ ಮಾಡಿದೆ. ಅದು ಐಫೆಲ್ ಟವರ್ಗಿಂತ ಎತ್ತರದ ಒಂದು ರೈಲ್ವೆ ಸೇತುವೆ. ಜಗತ್ತಿನ ಅತ್ಯಂತ ಎತ್ತರದ ರೈಲ್ವೆ ಸೇತುವೆಯನ್ನು ಇವತ್ತು ನರೇಂದ್ರ ಮೋದಿ ಉದ್ಘಾಟನೆ ಮಾಡಿದ್ದಾರೆ. ಇದು ಚೆನಾಬ್ ರೈಲ್ ಬ್ರಿಡ್ಜ್. ಚೆನಾಬ್ ನದಿಗೆ ಕಟ್ಟಲಾಗಿರುವಂಥ ರೈಲ್ ಬ್ರಿಡ್ಜ್. ಇದರ ವಿಶೇಷತೆಗಳು ಹತ್ತು ಹಲವು. ಜಗತ್ತು ಭಾರತದ ಕಡೆ ತಿರುಗಿ ನೋಡುವ ಹಾಗೆ ಜಗತ್ತಿನ ಪ್ರವಾಸಿಗರು ಕಾಶ್ಮೀರಕ್ಕೆ ಬಂದು, ಅದರಲ್ಲೂ ಭಾರತದ ಈ ಏನು ಭಯೋತ್ಪಾದನೆಗೆ ಒಂದಷ್ಟು ಸದಾ ಸುದ್ದಿಯಾಗುವಂಥ ಕಾಶ್ಮೀರಕ್ಕೆ ಬಂದರೆ ಈ ಚೆನಾಬ್ ರೈಲ್ ಬ್ರಿಡ್ಜನ್ನು, ಜಗತ್ತಿನ ಅತ್ಯಂತ ಎತ್ತರದ ರೈಲ್ ಬ್ರಿಡ್ಜನ್ನು ನೋಡದೆ ಹೋಗೋದಿಲ್ಲ. ಅಷ್ಟರ ಮಟ್ಟಿಗೆ ರೋಚಕ ರೋಮಾಂಚಕವಾಗಿದೆ ಈ ಚೆನಾಬ್ ರೈಲ್ವೆ ಬ್ರಿಡ್ಜ್. ಈ ಚೆನಾಬ್ ರೈಲ್ವೆ ಬ್ರಿಡ್ಜನ್ನು ನೋಡೋದು ಎಷ್ಟು ರೋಮಾಂಚಕ ರೋಚಕನೋ ಅದನ್ನು ಕಟ್ಟಿದಂಥ ಕತೆ ಕೂಡ ಅಷ್ಟೇ ರೋಚಕವಾಗಿದೆ. ಆ ಕಥೆಯನ್ನು ನಾನು ನಿಮಗೆ ಇವತ್ತು ಹೇಳ್ತೀನಿ. ಈ ಚೆನಾಬ್ ರೈಲ್ವೆ ಬ್ರಿಡ್ಜನ್ನು ಕಟ್ಟೋದಕ್ಕೆ ಬರೋಬ್ಬರಿ 21 ವರ್ಷಗಳಾಗಿದೆ. ಅಂತಹ ರೈಲ್ವೆ ಬ್ರಿಡ್ಜನ್ನು ಅದೇ ಕಟ್ಟಿದ್ರು ಅಂದರೆ 21 ವರ್ಷಗಳನ್ನು ಯಾಕೆ ತಗೊಂಡ್ರು ಅಂದರೆ ಅದಕ್ಕೆ ಕಾರಣಗಳು ಕೂಡ ಇದೆ. ಇದು ಬ್ಲಾಸ್ಟ್ ಪ್ರೂಫ್ ಆದಂತಹ ರೈಲ್ವೆ ಬ್ರಿಡ್ಜ್. ಅಂದರೆ ಸಹಜವಾಗಿಯೇ ಇದು ಉಧಂಪುರ್ ಬಾರಾಮುಲ್ಲಾವನ್ನು ಸಂಪರ್ಕಿಸುವಂಥ ರಸ್ತೆ ಆ ಭಾಗದಲ್ಲಿ, ಅಂದರೆ ಶ್ರೀನಗರ ಉಧಂಪುರ್ ಬಾರಾಮುಲ್ಲಾ ಭಾಗದಲ್ಲಿ ಬರುತ್ತೆ. ಭಯೋತ್ಪಾದಕರ ದಾಳಿಗಳಿಗೆ, ಗುಂಡಿನ ದಾಳಿಗಳಿಗೆ, ಅಲ್ಲಿ ಭಯೋತ್ಪಾದಕರ ಗಡಿ ನುಸುಳುವಿಕೆಗೆ ಆಗಾಗ ಸುದ್ದಿ ಆಗ್ತಾ ಇರುತ್ತೆ. ನಮಗೆ ಬಾರಾಮುಲ್ಲಾ ಅನ್ನುವಂಥ ಹೆಸರನ್ನು ನಮ್ಮ ಸೈನ್ಯದ ವಿಚಾರದಲ್ಲಿ ಕೇಳೇ ಕೇಳಿರ್ತೀವಿ. ಹಾಗಾಗಿ ಸ್ಪೆಷಲ್ ಸ್ಟೀಲನ್ನು ಯೂಸ್ ಮಾಡಿಕೊಂಡು ಈ ಚೆನಾಬ್ ಬ್ರಿಡ್ಜನ್ನು ಕಟ್ಟಲಾಗಿದೆ. ಇದು 1315 ಮೀಟರ್ ಭೂಮಿಯ ಮಟ್ಟದಿಂದ ಎತ್ತರದಲ್ಲಿದೆ. ಅಂದರೆ ಭೂಮಿಯ ಮಟ್ಟದಿಂದ 1315 ಮೀಟರ್ ಎತ್ತರದಲ್ಲಿದ್ದರೆ, ನೀರಿನಿಂದ ಅಂದರೆ ಕೆಳಗಿರುವಂಥ ಚೆನಾಬ್ ನದಿ ಏನಿದೆ ಅದರಿಂದ 359 ಮೀಟರ್ ಎತ್ತರದಲ್ಲಿದೆ. ಅಸಾಧ್ಯವಾದಂಥ ಎತ್ತರದಲ್ಲಿ ಈ ಬ್ರಿಡ್ಜನ್ನು ಕಟ್ಟಿದ್ದಾರೆ. 359 ಮೀಟರ್ ಅಂದರೆ ನೀವು ಐಫೆಲ್ ಟವರ್ಗೆ ಕಂಪೇರ್ ಮಾಡ್ಕೊಳ್ಳೋದಾದರೆ ಐಫೆಲ್ ಟವರ್ನ ಟಿಪ್ ಇರುವಂಥದ್ದೇ 330 ಮೀಟರ್ ಅಷ್ಟೇ. ಆದರೆ ಚೆನಾಬ್ ಬ್ರಿಡ್ಜ್ 359 ಮೀಟರ್ ಇದೆ. ಅಷ್ಟು ಎತ್ತರದಲ್ಲಿ ಈ ಒಂದು ಬ್ರಿಡ್ಜನ್ನು ಕಟ್ಟಲಾಗಿದೆ. ಇದು ಬಹಳ ಸ್ಟ್ರಾಂಗ್ ಆದಂಥ ತುಕ್ಕು ಹಾಗೆ ಸಿಮೆಂಟನ್ನು ಬಳಸಿಕೊಂಡು ಕಟ್ಟಿರುವಂಥದ್ದು. ಈ ಒಂದು ಸ್ಟೀಲ್ ಬ್ರಿಡ್ಜ್ ಯಾವುದೇ ಕಾರಣಕ್ಕೆ ಅಂದರೆ ಉಕ್ಕು ಮತ್ತು ಕಾಂಕ್ರೀಟ್ನ ಸೇತುವೆ ಇದೆಯಲ್ಲ, ಇದು ಯಾವುದೇ ಕಾರಣಕ್ಕೆ ಯಾವುದೇ ಬಾಂಬ್ ದಾಳಿಗಳಿಂದ ಒಡೆಯದಿರುವ ಹಾಗೆ ನಾನು ಹೇಳಿದೆ ಸ್ಪೆಷಲ್ ಸ್ಟೀಲ್ನಲ್ಲಿ ಮಾಡಿದ್ದಾರೆ. ಈ ಒಂದು ಬ್ರಿಡ್ಜನ್ನು ಹತ್ತಿರದಿಂದ ನಿಂತು ನೋಡಿದರೆ ಖಂಡಿತ engineering ನ ಸಾಮರ್ಥ್ಯಕ್ಕೆ, ಭಾರತದ ಆ ಸಾಮರ್ಥ್ಯಕ್ಕೆ ಒಂದು ಸೆಲ್ಯೂಟ್ ಎಲ್ಲರೂ ಹೊಡಿತಾರೆ. ಜಮ್ಮು ವಿಭಾಗದ raesi ಜಿಲ್ಲೆಯ ಬಕ್ಕಲ್ ಮತ್ತು ಕೌರಿ ನಡುವೆ ಈ ಬ್ರಿಡ್ಜನ್ನು ಕಟ್ಟಲಾಗಿದೆ. ಹೇಳಿದೆ, ಇದು ಉಧಂಪುರ್ ಶ್ರೀನಗರ ಬಾರಾಮುಲ್ಲಾ ಸಂಪರ್ಕಿಸುವಂತಹ ರೈಲು. ಇದಕ್ಕೆ 2004ರಲ್ಲಿ ಮೊದಲ ಬಾರಿಗೆ ಅನುಮತಿ ಸಿಕ್ತು. ಇದು ಮನಮೋಹನ್ ಸಿಂಗ್, ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿ ಇದಕ್ಕೆ ಪ್ರಯತ್ನ ಶುರುವಾಯಿತು. ಆದರೆ ಆವತ್ತಿನ engineering ಸಾಮರ್ಥ್ಯಕ್ಕೆ ಇದು ಸವಾಲಾಗಿತ್ತು. 20 ವರ್ಷಗಳ ಹಿಂದೆ ಈ 350 ಮೀಟರಲ್ಲಿ ಒಂದು ಬ್ರಿಡ್ಜನ್ನು ಕಟ್ಟಬೇಕು ಅಂದರೆ ಅದಕ್ಕೆ ಸಾಕಷ್ಟು ಅಡ್ವಾನ್ಸ್ ಆದಂತಹ ತಯಾರಿ ಬೇಕಿತ್ತು. ಅದು ಭಾರತದಲ್ಲಿ ಕಷ್ಟ ಆಗ್ತಾ ಇತ್ತು ಅನ್ನುವಂಥದ್ದು, ಸುಲಭ ಸಾಧ್ಯ ಇರಲಿಲ್ಲ ಅನ್ನುವಂಥದ್ದು. ಇದಾದ ನಂತರ 4 ವರ್ಷಗಳಾಯಿತು. 2008ರಲ್ಲಿ ನಿರ್ಮಾಣಕ್ಕೆ ಗುತ್ತಿಗೆ ತಗೊಳ್ಳಲಾಗುತ್ತೆ. ಆದರೆ 2008ರಲ್ಲಿ ಕೂಡ ಸುರಕ್ಷತೆಯ ಕಾರಣದಿಂದ ಈ ಕೆಲಸ ಸ್ಥಗಿತ ಆಗುತ್ತೆ. ಅಂದರೆ ಅಷ್ಟು ಎತ್ತರದಲ್ಲಿ ಕೆಲಸ ಮಾಡೋದು ಒಂದು ಥರ ಅಪಾಯಕಾರಿ, ಜೊತೆಗೆ ಅಷ್ಟು ಎತ್ತರದಲ್ಲಿ ಕಮಾನುಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ಮ್ಯಾನ್ಯುವಲ್ ಆಗಿ ಮಾಡಬೇಕಾದಂಥ ಕೆಲಸ ಇರುತ್ತೆ. ಯಾಕೆಂದರೆ ಅಷ್ಟು ಎತ್ತರಕ್ಕೆ ತಲುಪೋದಕ್ಕೆ ಕ್ರೇನ್ಗಳ ಸಹಾಯವನ್ನು ಪಡ್ಕೊಳ್ಳೋದು ಕಷ್ಟ. ಕ್ರೇನ್ಗಳನ್ನು ಆ ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ಅಲ್ಲಿ ನಿಲ್ಲಿಸೋದು ಕೂಡ ಕಷ್ಟ. ಆದರೆ ಅದಕ್ಕೆ ಸುರಕ್ಷತೆ ಇಲ್ಲ ಅನ್ನೋ ಕಾರಣಕ್ಕೆ 2008ರಲ್ಲಿ ಅದನ್ನು ಮತ್ತೆ ಮುಂದೂಡಲಾಗುತ್ತೆ. ಹವಾಮಾನದ ವೈಪರೀತ್ಯ ಕೂಡ ಇದಕ್ಕೆ ಕಾರಣ ಆಗುತ್ತೆ. ಮೇಲೆ ಅಂದರೆ 350 ಮೀಟರ್ ಹೋದಷ್ಟು, ಅಂದರೆ 1000 ಅಡಿಗಳಿಗಿಂತ ಮೇಲೆ ಹೋದಷ್ಟು ಉಸಿರಾಟಕ್ಕೆ ಕೂಡ ತೊಂದರೆ ಆಗ್ತಾ ಹೋಗುತ್ತೆ, ಗಾಳಿಯ ಒತ್ತಡ ಜಾಸ್ತಿ ಇರುತ್ತೆ. ಈ ಕಾರಣದಿಂದ 2 ವರ್ಷ ಮತ್ತೆ ಮುಂದೆ ಹೋಗಿ 2010ರಿಂದ ಆರಂಭ ಆಗುತ್ತೆ, ಮತ್ತೆ ಸ್ಥಗಿತ ಆಗುತ್ತೆ. ಆದರೆ ಇದಾದ ನಂತರ ನರೇಂದ್ರ ಮೋದಿ ಸರ್ಕಾರ ತಮ್ಮ ಅವಧಿಯ ಅಂತಿಮ ವರ್ಷಗಳಲ್ಲಿ ಇದರ ನಿರ್ಮಾಣಕ್ಕೆ ಗಟ್ಟಿ ಮನಸ್ಸು ಮಾಡುತ್ತೆ, ಹೆಚ್ಚಿನ ಒತ್ತು ಕೊಡುತ್ತೆ. 2017ರಿಂದ 19ರಲ್ಲಿ ಕಮಾನುಗಳ ನಿರ್ಮಾಣ ಶುರುವಾಗುತ್ತೆ. ಕಮಾನುಗಳು ಅಂತ ಹೇಳಿದರೆ ಒಂದು ಎತ್ತರದಲ್ಲಿ ಆ ಬ್ರಿಡ್ಜ್ಗೆ ಬಲವನ್ನು ತಂದುಕೊಡುವಂಥ ಕಮಾನುಗಳನ್ನು ನಿರ್ಮಾಣ ಮಾಡಲಾಗುತ್ತೆ. 2019ಕ್ಕೆ 80% ಕಮಾನುಗಳ ನಿರ್ಮಾಣ ಮುಗಿಯುತ್ತೆ. ಇನ್ನೇನು 2020ಕ್ಕೆ ಇದನ್ನು ಉದ್ಘಾಟನೆ ಮಾಡಬೇಕು ಅಂತ ಟಾರ್ಗೆಟನ್ನು ಹಾಕ್ಕೊಂಡಿರ್ತಾರೆ. ಆದರೆ ಕಮಾನಿನ ಕೆಲಸ ಆಗುತ್ತೆ, ಅದಕ್ಕೆ ರೈಲ್ವೆ ಟ್ರ್ಯಾಕನ್ನು ಮಾಡಬೇಕಾಗತ್ತೆ. ಆ ಟ್ರ್ಯಾಕನ್ನು ಹಾಕೋದಕ್ಕೆ ಸಮಯ ತಗೊಳ್ಳುತ್ತೆ, ಅದು ಬಹಳ ವರ್ಷಗಳಂದರೆ ಈ ಭಾಗದಲ್ಲಿ ಇಂತಹ ಎತ್ತರದ ಪ್ರದೇಶದಲ್ಲಿ ಎಲ್ಲವನ್ನ ಕೂಡ ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ ಕಾಮಗಾರಿಯನ್ನು ಮಾಡಬೇಕಾಗುತ್ತೆ 359 ಮೀಟರ್ ಎತ್ತರದಲ್ಲಿ. ಹಾಗಾಗಿ ಅದಕ್ಕೋಸ್ಕರ ಸಮಯ ತಗೊಂಡು ಆ ಒಂದು ರೈಲ್ವೆ ಟ್ರ್ಯಾಕನ್ನು ಹಾಕಿ ಮೊದಲ ವ್ಯಾಗನ್ನನ್ನು 2024ರಲ್ಲಿ ಓಡಿಸ್ತಾರೆ. ಮೊದಲ ಅಲ್ಲಿ ಟ್ರಯಲ್ ರೈಲ್ವೆ ಸಂಚಾರ 2024ಕ್ಕೆ ನಡೆಯುತ್ತೆ.
जो बहुत ही स्ट्रेटिफाइड, जहाँ पे रॉक सॉलिड होता है, वहाँ पे टनल बनाना आसान होता है। और यंग माउंटेन्स में चूँकि दबने का खतरा रहता है हमेशा, यहाँ पे डिफ़िकल्ट होता है। तो यहाँ पर कई नए तरीके से कई इनोवेशंस करके टनल्स बनाई गई। जो T33 जो सबसे डिफ़िकल्ट टनल थी, उसमें कई ऐसे इनोवेशंस किए गए जिसको टेक्निकल लोग हिमालयन टनलिंग मेथड के नाम से जानने लगे हैं, जो कि अपने आप में एक बहुत ही यूनिक एक्सपीरियंस है।
ಇದರ ವಿಸ್ತಾರ ಏನಿದೆ 467 ಮೀಟರ್ ಇದರ ವಿಸ್ತಾರ ಇದೆ. ಹಾಗೆ ಇದರ ಉದ್ದ 480 ಮೀಟರ್. ಕಮಾನಿನ ವಿಸ್ತಾರ 467 ಮೀಟರ್ ಇದ್ದರೆ ಕಮಾನಿನ ಉದ್ದ 480 ಮೀಟರ್ ಇದೆ. ಇಡೀ ಸೇತುವೆಯ ಉದ್ದ ಇದೆಯಲ್ಲ, ಇದು 4314 ಮೀಟರ್ ಇರುವಂಥದ್ದು ಸೇತುವೆಯ ಉದ್ದ. ಇಡೀ ಸೇತುವೆಯನ್ನು ಕಟ್ಟೋದಕ್ಕೆ ಹೆಚ್ಚು ಕಡಿಮೆ 10ರಿಂದ 15 ವರ್ಷವನ್ನು ತಗೊಳ್ತಾರೆ. ಆದರೆ ನಮ್ಮ DRDO ಇದಕ್ಕೆ ಏನು ಅತ್ಯಂತ ಹೆಚ್ಚಿನ ಕಾಳಜಿಯಿಂದ ಬ್ರಿಡ್ಜ್ಗೆ ಡಿಸೈನನ್ನು ಮಾಡಿಕೊಡ್ತಾರೆ. DRDO design ಮಾಡಿಕೊಡೋದು ಮಾತ್ರ ಅಲ್ಲ, ಇದು ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ, ಅಂದರೆ Pakistan ದ ಗಡಿ ಭಾಗದಲ್ಲಿರುವಂತಹ ಸೇತುವೆ ಆಗಿರೋದ್ರಿಂದ ಅಲ್ಲಿ ನಮ್ಮ ಸೈನಿಕರಿಗೆ ಸಾಮಗ್ರಿಗಳು, ಸೈನಿಕರಿಗೆ ಯುದ್ಧ ಸಾಮಗ್ರಿಗಳಾಗಿರ್ಬೋದು, ಸೈನಿಕರಿಗೆ ಆಹಾರ ಸಾಮಗ್ರಿಗಳಿರ್ಬೋದು, ಇಲ್ಲಾಂದರೆ ಪ್ರವಾಸಿಗರು ಹೋಗೋದಕ್ಕಾಗಿರ್ಬೋದು, ಅತ್ಯಂತ ಹೆಚ್ಚಿನ ಸುರಕ್ಷತೆ ಇರಬೇಕು ಅನ್ನೋ ಕಾರಣಕ್ಕೆ ಬ್ಲಾಸ್ಟ್ ಪ್ರೂಫ್ ಡಿಸೈನನ್ನು DRDO ಮಾಡಿಕೊಡುತ್ತೆ. ಆ ಒಂದು ಎಲ್ಲ ರೀತಿಯ DRDOನ ಸಹಕಾರದೊಂದಿಗೆ ಈ ಒಂದು engineering ಮಾರ್ವೆಲನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಇದರ ಉದ್ಘಾಟನೆಯನ್ನು ಮಾಡಿದ್ದಾರೆ. ಜಗತ್ತಿನ ಅತ್ಯಂತ ಎತ್ತರದ ರೈಲ್ವೆ ಬ್ರಿಡ್ಜ್ ಅನ್ನುವ ಕಾರಣಕ್ಕೆ ಇದು ಈಗ ಜಗತ್ತಿನ ಗಮನ ಸೆಳೀತಾ ಇದೆ. ಮೋದಿ ಒಂದಾದರ ಮೇಲೊಂದರಂತೆ ಇಲ್ಲಿ ಮೇಲುಗೈಯನ್ನು ಸಾಧಿಸ್ತಾ ಇದ್ದಾರೆ. ಜಗತ್ತಿನ ಅತ್ಯಂತ ಎತ್ತರದ ಪ್ರತಿಮೆಯನ್ನು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಪ್ರತಿಮೆ, ಸ್ಟ್ಯಾಚ್ಯೂ ಆಫ್ ಯುನಿಟಿಯನ್ನು ಗುಜರಾತ್ನಲ್ಲಿ ಮಾಡಿದರು ನರೇಂದ್ರ ಮೋದಿ. ಅದಾದ ನಂತರ ಮತ್ತೊಂದು engineering ಮಾರ್ವೆಲ್ ಅಂದರೆ ಇದು ಐಫೆಲ್ ಟವರ್ಗಿಂತ ಎತ್ತರದ ಚೆನಾಬ್ ರೈಲ್ ಬ್ರಿಡ್ಜನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಕೇವಲ ನೋಡೋದಿಕ್ಕಷ್ಟೇ ಅಲ್ಲ, ಇದು ನಮ್ಮ ಸೈನ್ಯಕ್ಕೆ, ನಮ್ಮ ಸುರಕ್ಷತೆಗೆ, ನಮ್ಮ ದೇಶದ ಭದ್ರತೆಗೆ ಬಹಳ ಪ್ರಮುಖವಾದಂತಹ ಜಾಗದಲ್ಲಿದೆ. ಇಲ್ಲಿ ಈ ಭಾಗದಲ್ಲಿ ನಮ್ಮ ಸೈನಿಕರು ಅತ್ಯಂತ ಸುರಕ್ಷತೆಯಿಂದ ವಂದೇ ಭಾರತ್ ಆಗಲೇ ಇದರ ಟ್ರಯಲ್ ಕೂಡ ಆಗಿದೆ. ಅತ್ಯಂತ ವೇಗದ ರೈಲನ್ನು ಕೂಡ ಇದರ ಮೇಲೆ ಓಡಿಸುವಂತಹ ಪ್ರಯತ್ನ ಆಗಿದೆ. ಹಾಗಾಗಿ ಭಾರತದ ರಕ್ಷಣೆಗೆ ಮತ್ತೊಮ್ಮೆ, ಯಾಕಂದರೆ ಕೆಲವು ದಿನಗಳ ಹಿಂದೆ ನಾವು ನೋಡಿದ್ವಿ ಪಹಲ್ಗಾಮ್ನಲ್ಲಿ ಯಾವ ರೀತಿ ಪಾಕಿಸ್ತಾನಿ ಪ್ರೇರಿತ ಉಗ್ರರು ದಾಳಿ ಮಾಡಿ ನಮ್ಮ ಅಮಾಯಕರ ಬಲಿ ಪಡೆದ್ರು ನಮ್ಮ ಭಾರತೀಯರನ್ನ ಅಂತ. ಆ ರೀತಿಯ ಘಟನೆಗಳಾಗೋದನ್ನು ತಡೆಯೋದಕ್ಕೆ ಮತ್ತಷ್ಟು ಶಕ್ತಿಯನ್ನು ತುಂಬಿದಾಗುತ್ತೆ ಈ ರೀತಿಯ ಬ್ರಿಡ್ಜ್ಗಳು ನಿರ್ಮಾಣ ಆಗೋದ್ರಿಂದ. ನಮ್ಮ ಸೈನಿಕರು ಎಲ್ಲ ಭಾಗಗಳಿಗೆ ವೇಗವಾಗಿ ತಮ್ಮ ಶಸ್ತ್ರಾಸ್ತ್ರಗಳ ಜೊತೆ ಹೋಗೋದಿಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ಚೆನಾಬ್ ರೈಲ್ ಬ್ರಿಡ್ಜ್ ಇಲ್ಲಿನ ಪ್ರವಾಸೋದ್ಯಮಕ್ಕೆ ಕೂಡ ದೊಡ್ಡ ಉತ್ತೇಜನವನ್ನು ಕೊಡುತ್ತೆ. ಇನ್ನು ಕಾಶ್ಮೀರಕ್ಕೆ ಬಂದವರೆಲ್ಲರೂ ಕೂಡ ಇಲ್ಲಿ ಬಂದು ಬಕ್ಕಲ್ ಹಾಗೆ ಕೌರಿ ನಡುವೆ ಇರುವಂಥ ಈ ಚೆನಾಬ್ ರೈಲ್ ಬ್ರಿಡ್ಜನ್ನು ನೋಡಿ ಅದರಲ್ಲೊಮ್ಮೆ ಪ್ರಯಾಣ ಮಾಡಿ ಹೋಗಬೇಕು ಅಂತ ಖಂಡಿತ ಅಂದ್ಕೊಳ್ತಾರೆ. ಹಾಗಾಗಿ ಮತ್ತೊಂದು ಪ್ರವಾಸಿ ಆಕರ್ಷಣೆಯಾಗಿ ಈ ಚೆನಾಬ್ ರೈಲ್ ಬ್ರಿಡ್ಜ್ ಜಗತ್ತಿನ ಅತ್ಯಂತ ಎತ್ತರದ ರೈಲ್ವೆ ಸೇತುವೆ ಇವತ್ತು ಲೋಕಾರ್ಪಣೆಗೊಂಡಿದೆ.